Subscribe ಮಾಡಿ basictutorials4u YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ basictutorials4u YouTube Kannada ಚಾನಲ್ಗೆ ಸ್ವಾಗತ. ಈ ದಿನದ ಒಂದು ವಿಡಿಯೋ, ನಾವು ನಮ್ಮ ಮೊಬೈಲ್ ಇಡೀ ರಾತ್ರಿ ಚಾರ್ಜ್ ಹಾಕಿ ಮಲಗ್ತೀವಿ. ಅದು 100% ಆಗುತ್ತೂ ನಮಗೆ ಗೊತ್ತಾಗಲ್ಲ, ಅದ್ರ ಪಾಡಿಗೆ ಅದು ಚಾರ್ಜ್ ಆಗ್ತಾ ಇರುತ್ತೆ. ಬಟ್ ಇಂಥದನ್ನು ನಾವು ಅವಾಯ್ಡ್ ಮಾಡೋಕ್ಕೆ ನಾವು ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ಬೋದು. ಈ ಅಪ್ಲಿಕೇಶನ್ ಯಾವ ಥರ ಕೆಲಸ ಮಾಡುತ್ತಪ್ಪ ಅಂದರೆ, ನಾವು ಫಿಕ್ಸ್ ಮಾಡ್ಬೋದು 85% ಅಥವಾ 99% ಅಥವಾ 100%, ನಮ್ಗೆ ಎಷ್ಟು ಬೇಕಾದ್ರೂ ಅಷ್ಟು ಪರ್ಸೆಂಟ್ ನಾವು ಫಿಕ್ಸ್ ಮಾಡ್ಬೋದು. ಅದು ಆ ಪರ್ಸೆಂಟ್ ರೀಚ್ ಆದ ತಕ್ಷಣ battery ಲೆವೆಲ್ಲು ಆಟೋಮೆಟಿಕಲಿ ಅದು ಒಂದು ಸೌಂಡ್ ಸ್ಟಾರ್ಟ್ ಮಾಡುತ್ತೆ, ಅಂದರೆ ಒಂದು ಅಲಾರಾಮ್ ಕೊಡುತ್ತೆ. ಅದನ್ನ ನಮ್ಗೆ ಗೊತ್ತಾಗುತ್ತೆ ನಮ್ಮ battery ಆ ಲೆವೆಲ್ಗೆ ರೀಚ್ ಆಗಿದೆ ಅಂತ. ನಾವು ಅದ ತಕ್ಷಣ ಹೋಗಿ ಅದನ್ನು ಆಫ್ ಮಾಡ್ಬೋದು. ಇದ್ರ ಜೊತೆ ಅಡಿಷನಲ್ ಫೀಚರ್ ಏನಿದೆಯಪ್ಪ ಅಂದರೆ, ಈ ಒಂದು ಅಪ್ಲಿಕೇಶನ್ ಅಲ್ಲಿ ಯಾರಾದ್ರೂ ನಿಮ್ಮ ಮೊಬೈಲ್ನ ಕದಿಯಕ್ಕೆ ಬಂದರೆ ಇಮ್ಮಿಡಿಯೇಟ್ ಆಗಿ ಅದು ನಿಮಗೊಂದು ಅಲಾರಾಮ್ ಮಾಡುತ್ತೆ. ಅದು ಸಹ ಒಳ್ಳೆ ಫೀಚರ್ ಇದೆ, ಯಾರು ನಿಮ್ಮ ಮೊಬೈಲ್ ಟಚ್ ಸಹ ಮಾಡಕ್ ಬರಲ್ಲ. ಸೊ ಅಂತ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ನನ್ನ ಚಾನಲ್ನ Subscribe ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋಂಥ ಒಂದು ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ Subscribe ಬಟನ್ನ. ನೀವು Subscribe ಮಾಡಿದ್ರೆ ಮಾತ್ರನೇ ನಾನು ಯಾವುದೇ ಹೊಸ video, technical related, tutorials related, app related ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮ್ಮ ಇಮೇಲ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ನೀವು Subscribe ಮಾಡಬೇಕಂದ್ರೆ ಜಸ್ಟ್ ಜಿಮೇಲಲ್ಲಿ ಲಾಗಿನ್ ಆಗಿ Subscribe ಬಟನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನೀವು ಈ ಅಪ್ಲಿಕೇಶನ್ ಫಸ್ಟ್ ಇನ್ಸ್ಟಾಲ್ ಮಾಡಬೇಕಂದ್ರೆ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋದ ತಕ್ಷಣ ನಿಮಗೆ full battery and theft alarm ಅಂತ ಕೊಡಿ. ಈ ಥರ ಲೋಗೋ ಇರುವಂಥ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ, ಅಂದರೆ ಕಾಣುತ್ತೆ. 4.4 ರೇಟಿಂಗ್ ಇದೆ, 1 ಮಿಲಿಯನ್ ಡೌನ್ಲೋಡ್ ಆಗಿದೆ, ಕೇವಲ 3 MB ಇದೆ, ಚೆನ್ನಾಗಿದೆ ಅಪ್ಲಿಕೇಶನ್. ಇದಾದ ನಂತರ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಇದನ್ನು ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ಈಗ ಮೊಬೈಲ್ನ ಲೆವೆಲ್ನ 85% ಫಿಕ್ಸ್ ಮಾಡಿದ್ದೀನಿ. ಸೊ ಆ ಕಾರಣಕ್ಕೆ ಅದು 85 ಆದ ತಕ್ಷಣ ಅಲಾರಾಮ್ ಸ್ಟಾರ್ಟ್ ಆಗುತ್ತೆ. ನಾನು ಅದನ್ನು ಚೇಂಜ್ ಮಾಡ್ತೀನಿ, ಯಾಕಂದ್ರೆ ನನ್ನ ಮೊಬೈಲ್ ಆಲ್ರೆಡಿ 85% ಇದೆ. ನೀವು ಎಷ್ಟಕ್ಕೆ ಫಿಕ್ಸ್ ಮಾಡಬೇಕು ನಿಮ್ಮ ಒಂದು ಅಲಾರಾಮ್ battery ಪರ್ಸೆಂಟೇಜ್ನ ಅಂದರೆ, ನೀವು ಅಲ್ಲಿ ಅದಕ್ಕೆ ಯಾವ ಥರ ಫಿಕ್ಸ್ ಮಾಡೋದಂದರೆ, ಇಲ್ಲಿ ಮೆನುಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋಗಿ, ಇಲ್ಲಿ ಕಾಣ್ತಿದೆಯಲ್ಲ ಫುಲ್ battery ಲೆವೆಲ್, ನಾನು 85 ಸೆಟ್ ಮಾಡಿದ್ದೀನಿ. ಅದನ್ನೀಗ ಓಕೆ 95% ಸೆಟ್ ಮಾಡಿದ್ದೀನಿ. ಅಂದರೆ ನೀವು ಎಷ್ಟು ಬೇಕಾದ್ರೂ ಸೆಟ್ ಮಾಡ್ಬೋದು, 95, 85 ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡಿದ್ದೀನಿ ನಾನು 95ಗೆ. ಆನಂತರ ಲೋ battery ಲೆವೆಲ್ ಸಹ ನೀವು ಫಿಕ್ಸ್ ಮಾಡ್ಬೋದು, ಅದು ನಿಮ್ಗೆ ಯಾವ ಥರ ಬೇಕಾದರೂ ನಿಮ್ಗೆ ನಿಮ್ಮ ಒಂದು ಡಿಪೆಂಡ್ ಅದು. ಆನಂತರ battery ಟೆಂಪ್ರೇಚರ್ ಸಹ ಇದ್ರಲ್ಲಿ ಗೊತ್ತಾಗುತ್ತೆ, ಅದು ನೀವು ಒಂದೊಂದ್ಸರಿ ಓವರ್ ಹೀಟ್ ಆದಾಗ ಸಹ ಅದು ಅಲಾರಾಮ್ ಮಾಡುತ್ತೆ, ಅಂಥದ್ರಲ್ಲಿ ಸಹ ನೀವು ಫಿಕ್ಸ್ ಮಾಡ್ಕೋಬೋದು. ಬಟ್ ಇಲ್ಲಿ ಮೇಜರ್ ಒಂದು ಎಕ್ಸ್ಟ್ರಾ ಅಡಿಷನಲ್ ಬೆನಿಫಿಟ್ ಏನಪ್ಪ ನಮಗೆ ಅಂದರೆ, ಆಟೋ ಎನೇಬಲ್ ಥೆಫ್ಟ್ ಅಲಾರಾಮ್. ಇದೇನಪ್ಪ ಅಂದರೆ ನಮ್ಮ ಮೊಬೈಲ್ ಯಾರೇ ಟಚ್ ಮಾಡಲಿ ಇಮಿಡಿಯೇಟ್ ಆಗಿ ಅದೊಂದು ಅಲಾರಾಮ್ ಕೊಡ್ತಾ ಹೋಗುತ್ತೆ. ಅದು ಯಾವ ಥರ ಅಂತ ಹೇಳ್ತೀನಿ. ಫಸ್ಟ್ ನೀವು ಇದನ್ನು ಆಕ್ಟಿವ್ ಮಾಡಬೇಕು. ಆಕ್ಟಿವ್ ಮಾಡಬೇಕಂದ್ರೆ ಇದನ್ನು ನೀವು ಟಿಕ್ ಮಾಡಬೇಕು. ಟಿಕ್ ಮಾಡಿದಾಗ ಇಲ್ಲಿ ಸೆಟ್ your password ಅಂತ ಕೇಳುತ್ತೆ, ನೀವು ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕು. ಅಲ್ಲಿ ಮತ್ತೆ ಒಂದು ನಿಮ್ಮ ಇಮೇಲ್ ಕೇಳುತ್ತೆ, ಆ ಇಮೇಲ್ ಸಹ ನೀವು ಕೊಟ್ಟು ಓಕೆ ಕೊಡಿ. ಇದನ್ನು ಟಿಕ್ ಮಾಡಿ ಬಿಟ್ಟರೆ ಸಾಕು, ಅದು ಫಿಕ್ಸ್ ಆಗಿರುತ್ತೆ. ಈಗ ಮತ್ತೆ ಮೈನ್ ಅದು ಹೋಮ್ ಪೇಜಿಗೆ ಬರ್ತೀನಿ. ಈಗ ನೋಡಿ ಇಲ್ಲಿ ಚಾರ್ಜ್ ಅಲಾರಾಮ್, ಥೆಫ್ಟ್ ಅಲಾರಾಮ್ ಅಂತ ಇದೆ. ಯಾವ್ದಾನ ಒಂದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಎರಡನ್ನೂ ಆಕ್ಟಿವೇಟ್ ಆಯಿತು. ಈಗ ಅಲ್ಲಿ ನಿಮಗೆ ಮೇಲ್ಗಡೆ ಆಕ್ಟಿವೇಟ್ ಆಗಿದೆ ಅಂತ ಮೆಸೇಜ್ ಬರುತ್ತೆ. ಈಗೇನಾದರೂ ನನ್ನ ಮೊಬೈಲು 95% ರೀಚ್ ಆದರೆ ತಕ್ಷಣ ಒಂದು ಅಲಾರಾಮ್ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು ನನ್ನ battery ಲೆವೆಲ್ ನಾನು ಫಿಕ್ಸ್ ಮಾಡಿರೋ ಲೆವೆಲ್ಗೆ ರೀಚ್ ಆಗಿದೆ ಅಂತ. ಇನ್ನೊಂದು ಥೆಫ್ಟ್ ಅಲಾರಾಮ್ ಅನ್ಕೊಳ್ಳಿ. ಈಗ ನಾನು ಈ ಮೊಬೈಲ್ನ ಹಾಕಿದ್ದೀನಿ, ಚಾರ್ಜಿಂಗ್ ಆಗ್ತಿದೆ, ನೀವು ಅಲ್ಲಿ ಮೇಲೆ ಅಬ್ಸರ್ವ್ ಮಾಡ್ಬೋದು.
ಬಟ್ ನಾನೀಗ ಅದನ್ನ ಜಸ್ಟ್ ಚಾರ್ಜಿಂಗ್ ತೆಗಿತೀನಿ. ಯಾರಾದ್ರೂ ಕಳ್ಳ ಅಥವಾ ಯಾರಾದ್ರೂ ಕದಿಯೋರು ಜಸ್ಟ್ ನಮ್ಮ ಚಾರ್ಜ್ ತೆಗೆದ್ರೆ ಸಾಕು, ಯಾವ ಥರ ಸೌಂಡ್ ಬರುತ್ತೆ ಅಂತ. ಓಕೆ, ನಾನೀಗ ಚಾರ್ಜ್ ಡಿಸ್ಮಿಸ್ ಮಾಡ್ತೀನಿ ಇಲ್ಲಿಂದ. ನೋಡಿ, ಇಮಿಡಿಯೇಟ್ ಆಗಿ ಸೌಂಡ್ ಸ್ಟಾರ್ಟ್ ಆಯ್ತು. ನಾನಿದು ಕೊಟ್ಟಿರೋ ಪಾಸ್ವರ್ಡ್ 1234. ಓಕೆ, ಪಾಸ್ವರ್ಡ್ ಕೊಟ್ಟರೆ ಮಾತ್ರನೇ ಅದು ಸ್ಟಾಪ್ ಆಯಿತು, ಇಲ್ಲಾಂದ್ರೆ ಅದ್ರ ಪಾಡ್ಗೆ ಸೌಂಡ್ ಬರ್ತಿರುತ್ತೆ. ನೀವು ಕಿಲ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕಿ ಹಿಂಗೆ ರೈಟ್ ಲೆಫ್ಟ್ ಮಾಡಿ ಕಿಲ್ ಮಾಡಿದ್ರು ಸಹ ಮತ್ತೆ ಅಗೈನ್ ಓಪನ್ ಆಗುತ್ತೆ, ಅದೇ ಸೌಂಡ್ ಬರ್ತಿರುತ್ತೆ. ಸೊ ಯಾರು ನಿಮ್ಮ ಮೊಬೈಲ್ನ ಕದಿಯೋಕ್ಕಾಗಲ್ಲ. ಇದೊಂದು ಒಳ್ಳೆ ಯೂಸ್ಫುಲ್, ಅಂದ್ರೆ ಮಲ್ಟಿಪಲ್ ಯೂಸರ್ ಅಂತ ಒಂದು ಅಪ್ಲಿಕೇಶನ್. ಫ್ರೆಂಡ್ಸ್, ಇದನ್ನು ಯೂಸ್ ಮಾಡ್ಕೊಂಡು ನೀವು ನಿಮ್ಮ battery ಲೆವೆಲ್ನ ಮತ್ತೆ ನಿಮ್ಮ ಮೊಬೈಲ್ನ ಸಹ ಸೇಫ್ ಆಗಿ ಇಟ್ಕೊಬೋದು. ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Share ಮಾಡಿ ವಾಟ್ಸಪ್ಪಲ್ಲಿ, Facebook, ಮತ್ತೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ನ Subscribe ಮಾಡೋದು ಮರಿಬೇಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಯಾವಾಗೂ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching, take care, bye. ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು.